ಪ್ರಪಂಚದಲ್ಲಿ ಅತ್ಯಂತ ಹೈಯೆಸ್ಟ್ ಹೀಲಿಂಗ್ ಎನರ್ಜಿ ಇರೋದು ನಿಮ್ಮದೇ ವಾಯ್ಸ್ನಲ್ಲಿ. ನಿಮ್ಮದೇ ವಾಯ್ಸಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಧನಾತ್ಮಕವಾಗಿ ಕೆಲವೊಂದು ದೃಢೀಕರಣವನ್ನು ಮಾಡ್ಕೊಳ್ಳಿ. ನಿಮ್ಮದೇ ವಾಯ್ಸಲ್ಲಿ ಫೋನಲ್ಲೋ ಅಥವಾ ಯಾವುದಾದ್ರೂ ರೆಕಾರ್ಡಲ್ಲೋ ನಿಮ್ಮ ಸೊಲ್ಯೂಷನ್ಗಳನ್ನು ರೆಕಾರ್ಡ್ ಮಾಡಿಕೊಂಡು ಒಂದು ಪ್ರಾರ್ಥನೆ ರೀತಿ ಮತ್ತೆ ಮತ್ತೆ ಕೇಳಿಸ್ಕೊಳ್ಳಿ. ನಿಮ್ಮದೇ ವಾಯ್ಸಲ್ಲಿ ರಾತ್ರಿ ಮಲ್ಗಕ್ಕಿಂತ ಮುಂಚೆ ಸ್ಪಷ್ಟವಾಗಿ ಧನ್ಯತಾ ಮನೋಭಾವನೆಯನ್ನು ಪ್ರಕೃತಿಗೆ, ನಿಮ್ಮ ಜೀವನಕ್ಕೆ ವ್ಯಕ್ತಪಡಿಸಿ. ನೀವು ನಿಮ್ಮದೇ ವಾಯ್ಸಿನ ಮೂಲಕ ಅದ್ಭುತವಾದ ಹೀಲಿಂಗನ್ನು ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ. ಆ ಟೂಲನ್ನು ಯಾಕೆ ಉಪಯೋಗಿಸ್ಬಾರ್ದು ನೀವು? ಪ್ರಪಂಚದಲ್ಲಿ ಅತ್ಯಂತ ಹೈಯೆಸ್ಟ್ ಹೀಲಿಂಗ್ ಎನರ್ಜಿ ಇರೋದು ನಿಮ್ಮದೇ ವಾಯ್ಸ್ನಲ್ಲಿ. ನಿಮ್ಮದೇ ವಾಯ್ಸಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಧನಾತ್ಮಕವಾಗಿ ಕೆಲವೊಂದು